ಅಂತ ಹೇಳಿ ಮಾಡಲು. ಇದಕ್ಕೆ ಬಂದು ಸ್ಲೀಕ್ ಟೈರ್ ಇದೆ, ಸ್ಲೀಕ್ ಟೈರು, ಹ್ಞೂ ಸ್ಲಿಮ್ ಟೈರ್, ಸ್ಲಿಮ್ ಟೈರು.
ಹಾಂ ಹಾಂ ಸ್ಲಿಮ್ ಟೈರ್ ಇದು. ಹಾಂ
ಹ್ಞೂ ಸರ್,
ಹಾಂ ಹೇಳಿ ಸರ್.
ಇದಕ್ಕೆ ಇದು ಆನ್ ಮಾಡೋಕ್ಕೆ, ಇದು ಆನ್ ಆಗಿದ್ದಾಗ ಆಕ್ಸಿಲೇಟರ್ ಆಗಲ್ಲ. ಹ್ಞೂ ಬರೀ ಹಾರನ್ ವರ್ಕ್ ಆಗುತ್ತೆ, ಲೈಟ್ ವರ್ಕ್ ಆಗುತ್ತೆ.
ಹಾಂ, ರೈಟ್, ಓಕೆ.
ಇಲ್ಲಿ ಬಟನ್ ಇದೆ, ಇದನ್ನು ಒತ್ತದಾಗ್ಲೇ ನಿಮಗೆ ಡಿಸ್ಪ್ಲೇ ಆನ್ ಆಗೋದು. ಇದು ಆನ್ ಆಗೋವರೆಗೂ ನೀವು ಆನ್ ಆದಮೇಲೆ ಡ್ರೈವಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ಇದು ಆಫಲ್ಲೇ ಇರಬೇಕು. ಆಫಲ್ಲಿ ಇದ್ದಾಗ ನೀವು ಮೂವ್ಮೆಂಟ್ ಮಾಡ್ಬೋದು. ಇಲ್ದಿದ್ರೆ ನಿಮಗೆ ಸ್ಲಿಪ್ಪಾಗಿ ಇದೇನಾದ್ರು ತಿರುಗಿಬಿಟ್ರೆ ಮುಂದೆ ಹೊಟ್ಟೋಗತ್ತೆ ಸೈಕಲು, ಮುಂದೆ ಆಕ್ಸಿಲೇಟರ್ ಆಗೋಗ್ಬಿಟ್ಟು.
ಹಾಂ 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 ಸರ್, ಒನ್ಸ್ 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 ಮೋರ್ ಏನಂತಂದರೆ, ಇದು ಆಫಲ್ಲಿದ್ದಾಗ ಇದನ್ನು ಎಕ್ಸಲೇಟರ್ ಕೊಡುವಂತಿಲ್ಲ,
ಹ್ಞೂ ಕೊಟ್ಟರು ಹೋಗಲ್ಲ, ಹೋಗಲ್ಲ.
ಹೋಗಲ್ಲ. ಆನಲ್ಲಿದ್ದಾಗ
ಆನಲ್ಲಿದ್ದಾಗ ನೀವು ಸುಮ್ಮನೆ ಹೊಟ್ಟೋಗತ್ತೆ.
ಹಾಂ ಹೋಗುತ್ತೆ ನೋಡಿ, ಮೂವ್ ಆಗುತ್ತೆ ಗಾಡಿ.
ನಮ್ಗೇನಾದ್ರು ಸ್ಲಿಪ್ಪಾಗಿ ನಾವೇನೋ ಹೊರಗಡೆ ತೆಗಿತಾ ಇದೀವಿ ಮನೆಯಿಂದ ಸೈಕಲ್ನ ಅಂದಾಗ, ಇದು ಆನಲ್ಲಿ ಇದ್ದು ಇದು ಕೊಟ್ಬಿಟ್ರೆ ಹೊಟ್ಟೋಗತ್ತೆ, ಮುಂದಕ್ಕೆ ಹೋಗ್ಬಿಡ್ತದೆ.
ಹಾಂ ಹಾಂ ಮುಂದಕ್ಕೆ ಹೋಗ್ಬಿಡುತ್ತೆ, ಮೂವ್ ಆಗಿಬಿಡುತ್ತೆ, ಮೂವ್ ಆಗಿಬಿಡುತ್ತೆ. ಹಾಂ ಹಾಂ
ಸೊ ಇದು ಆಫಲ್ಲಿ ಇಟ್ಕೊಂಡೆ ವಿತೌಟ್ ರೈಡಿಂಗಲ್ಲಿ ಇಲ್ದಿರೋ ಟೈಮಲ್ಲಿ ಇದು ಆಫಲ್ಲಿ ಇರಬೇಕು.
ಹಾಂ ಹಾಂ ಹಾಂ
ಮತ್ತು ಸರ್ ಇದರಲ್ಲಿ ಇದು ಬ್ಯಾಟ್ರಿ, ಬ್ಯಾಟ್ರಿ ಲಾಕು. ಇದು ಬ್ಯಾಟ್ರಿ ಬೇಕಾದ್ರೂ ನಾವು ತೆಗೆದುಬಿಟ್ಟು ಮನೆ ಒಳಗೆ ಸೈಕಲ್ ತೊಗೊಂಡೋಗೋಕ್ಕಾಗಿಲ್ಲ ಅಂದರೆ ಈ ಬ್ಯಾಟ್ರಿ ತೆಗೆದುಬಿಟ್ಟು ಈ ಲಾಕ್ ಓಪನ್ ಮಾಡಿದ್ರೆ ಈ ಬ್ಯಾಟ್ರಿ ಬರ್ತದೆ, ತಗೊಂಡೋಗಿ ಮನೇಲಿ ಚಾರ್ಜ್ ಮಾಡ್ಬಿಟ್ಟು ಮತ್ತೆ ಬಂದು ಫಿಕ್ಸ್ ಮಾಡ್ಕೋಬೋದು.
ಹಾಂ ಬರುತ್ತೆ, ಫಿಕ್ಸ್ ಮಾಡ್ಬೋದು. ಹಾಂ ಹಾಂ ಹಾಂ
ಇದರಲ್ಲಿ ಸರ್ ಇದು ಮೋಡ್ಗಳು. ಹ್ಞೂ ಇದು ಝೀರೋ ಅಂತಂದರೆ ಇದು ಆಕ್ಸಿಲೇಟರ್ ಕೊಟ್ಟರು ಹೋಗಲ್ಲ. ಇದು ಒನ್ನಿಂದ ಸ್ಟಾರ್ಟ್ ಆಗತ್ತೆ ಸರ್. ಒನ್ ಅಂದರೆ ಎಕಾನಮಿ ಮೋಡು, ಟೂ ಅಂದರೆ ಸ್ಟ್ಯಾಂಡರ್ಡ್ ಮೋಡು.
ಹಾಂ
ಇದರಲ್ಲಿ ನಿಮಗೆ ನಲವತ್ತು ಭಾಗ ಬ್ಯಾಟ್ರಿಯಿಂದ ಪವರ್ ಯೂಸ್ ಆಯ್ತದೆ, ಅರುವತ್ತು ಭಾಗ ನೀವು ಪೆಡಲ್ ಮಾಡಬೇಕು, ಪೆಡಲ್ ಮಾಡಬೇಕು.
ಹಾಂ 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 ಪೆಡಲ್ ಮಾಡಬೇಕು ಅರವತ್ತು ಭಾಗ. ಹಾಂ ಹಾಂ
ಇದು ಮೂರಕ್ಕೆ ಹಾಕಿದ್ರೆ ಅರುವತ್ತು ಭಾಗ ಬ್ಯಾಟ್ರಿ ಖರ್ಚಾಗತ್ತೆ, ಮೂ ನಲವತ್ತು ಭಾಗ ನೀವು ಪೆಡಲ್ ಮಾಡಬೇಕು.
ಹಾಂ ಹಾಂ ಹಾಂ
ನಾಲ್ಕರಲ್ಲಿ ಐದರಲ್ಲಿ ಫುಲ್ ಪವರಲ್ಲೇ ಹೋಗುತ್ತೆ. ನೀವು ಪೆಡಲ್ ಮಾಡಿಲ್ಲ ಅಂದರೂ ಫುಲ್ ಪವರಲ್ಲೇ ಹೋಗುತ್ತೆ, ಪೆಡಲ್ ಮಾಡೋ ಅಗತ್ಯ ಇಲ್ಲ.
ಪೆಡಲ್ ಮಾಡೋ ಅಗತ್ಯ ಇಲ್ಲ ಬೇಕಿದ್ರೆ ಐದಕ್ಕೆ ಹಾಕಿದರೆ.
ಐದಕ್ಕೆ ಹಾಕಿದ್ರೆ, ಈ ಐದಕ್ಕೆ ಹಾಕಿದಾಗ ನಾವು ಒಂದು ಎಂಬತ್ತೈದು ಕೆ ಜಿ ಇರೋ ವ್ಯಕ್ತಿ ಕೂತ್ಕೊಂಡು ಓಡಿಸಿದಾಗ ನಲವತ್ತೈದು ಮೈಲೇಜ್ ಬರ್ತದೆ. ಇದು ಎಕಾನಮಿಗೆ ಹಾಕೊಂಡು ಓಡಿಸಿದಾಗ, ಕಮ್ಮಿ ಎಕಾನಮಿಗೆ ಹಾಕೊಂಡು ಓಡಿಸಿದಾಗ ನಿಮ್ಗೆ ಐವತ್ತರ ತನಕ ಬರುತ್ತೆ, ಅರವತ್ತರ ತನಕ ಬರುತ್ತೆ ಮೈಲೇಜ್, ಅರವತ್ತರ ತನಕ ಬರ್ತದೆ.
ಹಾಂ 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 ಅರವತ್ತು ಮೈಲೇಜ್ ಕೊಡುತ್ತೆ. ಹಾಂ ಹಾಂ ಹಾಂ
ಅದಕ್ಕೆ ನೀವು ಅವಾಗಲೇ ಪ್ರಶ್ನೆ ಕೇಳಿದ್ರಿ, ಬ್ಯಾಟ್ರಿ ತೀರ್ಥ ಬಂದರೆ ಏನು ಮಾಡ್ಬೇಕಂತ.
ಹಾಂ ಎಸ್.
ಆವಾಗ ಅದು ಇಪ್ಪತ್ತು ಭಾಗಕ್ಕೆ ಹಾಕೊಂಡ್ರೆ, ಹಾಂ ಒಂದನೇದ್ರಲ್ಲಿ ಇಟ್ಕೊಂಡ್ರೆ ನಿಮಗೆ ಹೆಚ್ಚಿನ ಇನ್ನು ನಿಮಗೆ ಇನ್ನೇನು ಕೊನೆಗೆ ಬರ್ತಾ ಇದೆ ಅಂದರೆ ಇನ್ನೂ ಹೆಚ್ಚಿಗೆ ಹೋಗುತ್ತೆ, ಮತ್ತೆ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ.
ಹಾಂ ಮತ್ತೆ ಸ್ವಲ್ಪ ಮುಂದಕ್ಕೆ ಎಕ್ಸ್ಟೆಂಡ್ ಆಗುತ್ತೆ.
ಹ್ಞೂ
ಹಾಂ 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 ಇದ್ರ ಬೆಲೆ ಎಷ್ಟು ಸರ್? ಇದ್ರ ಬೆಲೆ
ಇದರ ಬೆಲೆ ಇಪ್ಪತ್ತೊಂಬತ್ತು ಸಾವಿರ ಸರ್. ಫ್ಯಾಕ್ಟ್ರಿ ಫ್ಯಾಕ್ಟ್ ಫ್ಯಾಕ್ಟ್ರಿ ಬೆಲೆ ಇದು, ಫ್ಯಾಕ್ಟ್ರಿ ಬೆಲೆ ಇಪ್ಪತ್ತೊಂಬತ್ತು ಸಾವಿರ.
ಇಪ್ಪತ್ತೊಂಬತ್ತು ಸಾವಿರ ಫ್ಯಾಕ್ಟ್ರಿ ಬೆಲೆ. ಹಾಂ ಹಾಂ ಗ್ರಾಹಕರು ಬಂದರೆ ಇದೇ ಇಲ್ಲಿಗೆ ಬಂದು ಪರ್ಚೇಸ್ ಮಾಡಿ ಅದೇ ಸೇಮ್ ಬೆಲೆ.
ಇದೇ ಇದೇ ಬೆಲೆ ಇದೇ ಬೆಲೆಗೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಇದು ಇನ್ನೊಂದು ಮಾಡಲ್ ಸರ್, ಓಕ್ರಾ ಅಂತೇಳಿ.
ಹಾಂ
ಹ್ಞೂ
ಹೇಳಿ ಸರ್, ಹೇಳಿ.
ಇದು ಅದೇ ಸೇಮ್ ಎಲ್ಲನೂ ಸಿಸ್ಟಮ್ ಎಲ್ಲ ಸೇಮೇನೇ ಇರ್ತದೆ.
ಸಿಸ್ಟಮ್ ಎಲ್ಲ ಅದೇ.
ಇದರದ್ದು ಟಯರು ಟಯರು ಇದು ಬೆಲೂನ್ ಟಯರು.
ಹಾಂ ಹಾಂ
ಇದೇನೆ ನಿಮಗೆ ಸ್ವಲ್ಪ ಕುಷನಿಂಗ್ ಎಫೆಕ್ಟ್ ಕೊಡ್ತದೆ.
ಹಾಂ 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 ಹಾಂ
ಈ ಹಳ್ಳ, ಸಣ್ಣ ಪುಟ್ಟ ಹಳ್ಳಕ್ಕೆ ಇದೇ ಕುಷನಿಂಗ್ ಕೊಡ್ತದೆ.
ಹಾಂ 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 ಹಾಂ
ಹ್ಞೂ ಅದಕ್ಕೂ ಇದಕ್ಕೂ ಹ್ಞೂ
ಆನ್ ಮಾಡಿ ಸರ್, ಆನ್ ಮಾಡಿ ಇದನ್ನು.
ಹಾಂ, ಎಲ್ಲ ಸೇಮ್ ಇರ್ತದಲ್ಲ ನಿಮಗೆ?
ಎಲ್ಲ ಸೇಮ್ ಇರ್ತದೆ.
ಟೈರ್ ಒಂದು ವ್ಯತ್ಯಾಸ ಆಗುತ್ತೆ.
ಟೈರ್ ಒಂದು ವ್ಯತ್ಯಾಸ ಆಗತ್ತೆ.
ಹೌದು ಸರ್. ಇದ್ರ ಬೆಲೆ?
ಇದರ ಬೆಲೆ ಮೂವತ್ತೈದು ಸಾವಿರ ಸರ್.
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ಇದಕ್ಕೆ.
ಸರ್, ಲೈಟ್ ಆನ್ ಆಗುತ್ತಾ?
ಆಗತ್ತೆ ಸರ್.
ಲೈಟ್ ಆನ್ ಆಗೋದ್ರಿಂದ ಏನಾದರೂ ಇದ್ರದ್ದು?
ಏ ಅದೇನು ಅದೇನು ಹೆಚ್ಚಿಗೆ ಅದು ಸೇರಿನೇ ಅಷ್ಟು ಬರುತ್ತೆ ಮೈಲೇಜ್.
ಅದು ಸೇರಿ ಅಷ್ಟು.
ಹ್ಞೂ
ಹಾಂ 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 ಹೋಗಾರೆ ನೈಟ್ ಅವರು ಆನ್ ಮಾಡಿಸ್ಕೊಂಡು ಓಡಿಸ್ಬೋದು, ಸಮಸ್ಯೆ ಆಗಲ್ಲ. ನೈಟ್ ಕೂಡ ರೈಡ್ ಮಾಡ್ಬೋದು.
ಓಡಿಸ್ಬೋದು ಓಡಿಸ್ಬೋದು ಓಡಿಸ್ ಓಡಿಸ್ಬೋದು ಸರ್. ಸರ್, ಇದರಲ್ಲಿ ನಮಗೆ ಮೂರು ಕಲರ್ ಬರುತ್ತೆ ಸರ್.
ಹಾಂ,
ಒಂದು ಬಿಳಿ ಬರ್ತದೆ, ಒಂದು ಕಪ್ಪು ಇದೆ.
ಕಲರು, ಸೈಕಲ್ ಕಲರ್ಗಳು ವೈಟು, ಇವು ಎರಡು ವೈಟು, ಇದು ಬ್ಲ್ಯಾಕು.
ಕಲರು ಕ ಸೈಕಲ್ ಕಲರ್ ಇದು. ಹಾಂ ಹಾಂ ಅದು ಡೆಸರ್ಟ್ ಸ್ಯಾಂಡ್ ಅಂತ ಕಲರು.
ಹಾಂ, ಇದು
ಇದು ಡೆಸರ್ಟ್ ಸ್ಯಾಂಡ್ ಅಂತ.
ನೋಡಿ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ ಇದು.
ಹ್ಞೂ
ಜಿ ಸೈಕಲ್ ಅಲ್ಲ, easy easy cycle ಅಲ್ಲ, easy cycle.
easy easy cycle, E Z E E.
ಹ್ಞೂ
Small minimum ಸ್ಪೀಡಲ್ಲಿ ಹೋಗಿ ಒಂದು ರೋಡಿನ ಅವೇರ್ನೆಸ್ ಇರ್ತದೆ.
ಹ್ಞೂ
ಹಾಗಾಗಿ ಇದೊಂದು ಇಪ್ಪತ್ತೈದು ಸ್ಪೀಡ್ ಹೋಗುತ್ತೆ. ಎಕ್ಸ್ಟ್ರಾ ಪೆಡ್ಲಿಂಗ್ ಮಾಡಿದ್ರೆ ಇನ್ನೊಂದು ಐದು ಕಿಲೋಮೀಟ್ರ್ ಹೆಚ್ಚಿಗೆ ಹೋಗುತ್ತೆ. ಬ್ಯಾಟ್ರಿ ಪವರಲ್ಲಿ ಟ್ವೆಂಟಿ ಫೈವ್, ಪೆಡ್ಲಿಂಗ್ ಎಕ್ಸ್ಟ್ರಾ ಆದರೆ ತರ್ಟಿ ತನಕ ರೀಚ್ ಆಗುತ್ತೆ. ವಿತ್ ಸಣ್ಣ ಮಕ್ಕಳಿಂದ ಇದಾಗಿದ್ದರೆ ಅವ್ರಿಗೊಂದು ಅವೇರ್ನೆಸ್ ಇರ್ತದೆ. ಸರ್, ನಮ್ಮ ಸೈಕಲ್ನ ಬೇಸಿಕ್ ಒಂದು ಹತ್ತು ಹನ್ನೊಂದು ವರ್ಷದ ಹುಡುಗನಿಂದ ಏಜ್ ಲಿಮಿಟ್ ಇಲ್ಲ, ಯಾರು ಬೇಕಾದ್ರು ಸ್ವಲ್ಪ ಒಂದು ಒನ್ ಡೇ ಸ್ವಲ್ಪ ನಿಧಾನವಾಗಿ ಕಲ್ತ್ಕೊಂಬಿಟ್ರೆ, ಯಾಕಂದರೆ ಅವರು ಟಾಪ್ ಸ್ಪೀಡ್ಗೆ ಹಾಕೊಂಡು ಆಕ್ಸಿಲೇಟ್ರ್ ಕೊಟ್ಬಿಟ್ರೆ ಮುಂದಕ್ಕೆ ಹೊಟ್ಟೋಗತ್ತೆ. ಸೊ ಅವರು ತಿಳುವಳಿಕೆ ಇಟ್ಕೊಂಡು ಓಡಿಸಿದ್ರೆ ಎನಿ ಏಜ್ ಲಿಮಿಟ್ ಆಗತ್ತೆ.
ಹಾಂ ಹಾಂ ಹಾಂ.